Birthday candid video ಕೂಡ ರೆಡಿ ಆಗಿದೆ. ಸೊ ಯಾವಾಗ ಯಾವಾಗ ಸಿಹಿ ತಿನ್ಬೇಕಂತ ಅನ್ಸುತ್ತಲ್ಲ, ಅಂಥ ಟೈಮ್ನಲ್ಲಿ ಒಂದು ಲಡ್ಡು ತಿನ್ಬಿಡ್ತೀನಿ. Hi friends, good morning. ಎಲ್ಲರೂ ಹೇಗಿದ್ದೀರಾ? ಇನ್ನು ಬಂದಿರೋ ರಿಲೇಟಿವ್ಸ್ ಎಲ್ಲ ಹೋದ್ರಲ್ವಾ, ಸೊ ಎಲ್ಲ ಬೆಡ್ಶೀಟ್ಸು ಬ್ಲ್ಯಾಂಕೆಟ್ಸ್ ಎಲ್ಲ ವಾಶ್ ಮಾಡಿಬಿಟ್ಟು ಜೋಡಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಈ ರೂಮ್ ಕೂಡ ಕ್ಲೀನ್ ಮಾಡೋಣ ಅಂತ, ತುಂಬ ಡಸ್ಟ್ ಆಗೋಗ್ಬಿಟ್ಟಿತ್ತು. ಸೊ ಇನ್ನೇನು ಆಯ್ತು ಎಲ್ಲ. ಇನ್ನು ದೀರ್ಘು ಕೂಡ ಅಷ್ಟೇ, ಇಲ್ಲೇ ಮಲಗಿಸ್ಕೊಂಡಿದ್ದೀನಿ. ಈಗ ಚಳಿ ಜಾಸ್ತಿ ಇದೆ ಅಲ್ವಾ, ಹಾಲಲ್ಲಿ ಕೂಡ ಒಂದು ತೊಟ್ಲಿದೆ. ಬಟ್ ಏನಂದರೆ ಗಾಳಿ ಹಿಂಗೆ ಮನೆ ಒಳಗಡೆ ಬರುತ್ತೆ. ಸೊ ಹಂಗಾಗಿ ಅವ್ನಿಗೆ ಚಳಿ ಜಾಸ್ತಿಗೆ ಜಾಸ್ತಿ ಮಲಗ್ತಾ ಇಲ್ಲ. ಸೊ ಅದಕ್ಕಾಗಿ ಎರಡು ತೊಟ್ಲು ಯೂಸ್ ಮಾಡ್ತೀನಿ ನಾನು. ಎಲ್ಲಿ ಚಳಿ ಕಮ್ಮಿ ಇರುತ್ತಲ್ವ ಅಲ್ಲಿ ಮಲಗಿಸ್ತೀನಿ. ಇದರಲ್ಲೂ ಕೂಡ ಅಷ್ಟೇ ನೋಡಿ, ಒಂದೆರಡು ಬ್ಲ್ಯಾಂಕೆಟ್ ಹಾಕಿ ಬೆಚ್ಚಗೆ ಮಲಗಿಸಿದ್ದೀನಿ. ಅವ್ನಿಗೇನಂದರೆ ಕಾಲ ಮೇಲೆ ಬಟ್ಟೆ ಹಾಕಬಾರ್ದು, ಬಟ್ಟೆ ಅಥವಾ ಏನು ಚಳಿಗೆ ಮುಚ್ಚಬಾರ್ದು, ಅದಕ್ಕೆ ಹಂಗೆ ಓಪನ್ ಆಗಿ ಬಿಟ್ಟಿದ್ದೀನಿ. ಸೊ ಅವನು ಡೀಪ್ ಸ್ಲೀಪಿಗೆ ಹೋದ್ಮೇಲೆ ಅದು ಆಫ್ ಮಾಡಿಬಿಡ್ತೀನಿ. ಫ್ರೆಂಡ್ಸ್, ಇನ್ನು ಬಟ್ಟೆ ಎಲ್ಲ ಮಡ್ಚಿದ್ದಾಯಿತು, ಎಲ್ಲ ಬೆಡ್ ಎಲ್ಲ ಅರೇಂಜ್ ಮಾಡಿದ್ದಾಯಿತು. ಈಗ ಬೆಳಗ್ಗೆ ಬ್ರೇಕ್ಫಾಸ್ಟ್ ಇನ್ನೂ ರೆಡಿ ಮಾಡಿಲ್ಲ. ಸೊ ಈಗ ಹೋಗಿ ತಿಂಡಿ ರೆಡಿ ಮಾಡ್ತೀನಿ. ಈಗ ತಾನೇ ಅವನನ್ನು ಮಲಗಿಸಿದ್ನಲ್ಲ, ಅವನನ್ನು ಮಲಗಿಸಾದ್ಮೇಲೆ ನಾವು ತಿಂಡಿ ಮಾಡ್ಕೊಳ್ತೀವಿ. ಯಾಕೆಂದರೆ ಅವ್ನು ಎತ್ಕೊಂಡು ಎರಡೂ ಮಾಡಬೇಕಂದ್ರೆ ಡಿಫಿಕಲ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಈಗ ಹೋಗಿ ತಿಂಡಿ ರೆಡಿ ಮಾಡ್ತೀನಿ. ಇವತ್ತಿನ ಬೆಳಗ್ಗೆ ತಿಂಡಿಗೆ ಪುಟ್ಟು ಮಾಡ್ತಾಯಿದ್ದೀನಿ. ತುಂಬ ದಿನಗಳಾಗಿತ್ತು ಮಾಡಿಬಿಟ್ಟು. ಇದು ಮಾಡೋದು ನನಗೆ ತುಂಬ ಟೈಮ್ ಏನು ಹಿಡ್ಸೋದಿಲ್ಲ, ಬೇಗನೆ ಆಗುತ್ತೆ. ಕಾಳು ಸಾರು ಒಂದು ರೆಡಿ ಇತ್ತಂದರೆ ಬಿಸಿ ಬಿಸಿಯಾಗಿ ಮಾಡಿ ಬಡಿಸ್ಬಿಡ್ಬೋದು. ಮಕ್ಕಳು ಇದನ್ನು ತಿನ್ನೋದಿಲ್ಲ, ಅವ್ರಿಗಂತ ಹೇಳಿ ಸಪ್ರೇಟಾಗಿ ಮಾಡಬೇಕು. ಬಟ್ ಅವ್ರು ತಿನ್ನಲ್ಲ ಅಂತ ಹೇಳ್ಬಿಟ್ಟು ನಾವು ತಿನ್ನದೇ ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಮಗೇನು ಇಷ್ಟ ಆಗುತ್ತೋ ಅದನ್ನು ಒಂದ್ಸಲ ಕುಕ್ ಮಾಡ್ತೀನಿ. ಮಕ್ಳಿಗೆ ಏನು ಬೇಕೋ ಅದನ್ನು ಮಾಡ್ಕೊಡ್ತೀನಿ. ಶರು ಅತ್ತೆಯಲ್ಲಿ ಕಾಣಿಸ್ತಾ ಇಲ್ಲ, ಊರಿಗೆ ಹೋಗಿದ್ದಾರಾ ಅಂತ ಹೇಳಿ ಕೇಳ್ತಾ ಇದ್ರಲ್ವಾ? ಹೌದು, ಊರಿಗೆ ಹೋಗಿದ್ದಾರೆ. ಅವ್ರು ಮೊನ್ನೆ ತಾನೇ ಹೋದರು, ಏನೋ ಅರ್ಜೆಂಟ್ ಕೆಲಸ ಬಂತು ಅಂತ ಹೇಳ್ಬಿಟ್ಟು ಒಂದು ವಾರ ಬಿಟ್ಟು ಮತ್ತೆ ಬರ್ತಾರೆ. ಸೊ ಇದು ಪುಟ್ಟು ಒಂದು 5 ನಿಮಿಷದಲ್ಲೇ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಹಾಗೆ ನನಗೆ ಇದು ಬಿಸಿ ಬಿಸಿಯಾಗಿ ತಿಂದ್ರೇ ಇಷ್ಟ ಆಗತ್ತೆ. ಅದ್ರ ಜೊತೆಗೆ ಕಾಳು ಸಾರು ಬೇರೆ ಮಾಡಿದ್ನಲ್ವಾ. ನಾನು ತಿಂಡಿ ತಿನ್ಕೊಂಡೆ. ಅಷ್ಟರಲ್ಲಿ ದೇರು ಕೂಡ ಎದ್ಬಿಟ್ಟ. ಅವನ ಜೊತೆ ಸ್ವಲ್ಪ ಆಟಾಡ್ತೀನಿ. ಅವನಿಗೆ ಈ ಥರ ಆಟಾಡಿಸ್ಬೇಕು, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ ಅವ್ನಿಗೆ ತುಂಬ ಖುಷಿ ಆಗಿಬಿಡುತ್ತೆ. ಆಮೇಲೆ ನಾವು ಸ್ವಲ್ಪ ಹೊತ್ತು ಕಾಣಿಸಿಲ್ಲ ಅಂದರೆ ನಮ್ಮ ಹಿಂದೆನೇ ಹುಡ್ಕೊಂಡು ಹುಡ್ಕೊಂಡು ಬಂದ್ಬಿಡ್ತಾನೆ.
Boo.
ಸ್ಟಾರ್ಟ್. ಫ್ರೆಂಡ್ಸ್, ಇನ್ನು ದೀರು ಈಗ ತಾನೇ ಎದ್ದಿದ್ದಾನೆ, ಅವನಿಗೆ ಸ್ವಲ್ಪ ಸರಿ ಮಾಡ್ಕೊಡ್ತೀನಿ. ಮಕ್ಕಳು ಬೆಳವಣಿಗೆಗೆ ಹಾಗೆ ದಿನಪೂರ್ತಿ ಎನರ್ಜೆಟಿಕ್ ಆಗಿ ಇರಬೇಕು ಅಂದರೆ ಇದು ಮಾಡಿಕೊಡಿ. ಮಾಡೋದು ಕೂಡ ತುಂಬ ಈಸಿ. ಫಸ್ಟು ಒಂದು ಪಾತ್ರೆಗೆ 2 ಸ್ಪೂನಷ್ಟು ಸರಿ ಪೌಡರ್ನ ಹಾಕ್ಕೋಬೇಕು. ನೀರು ಬದಲಾಗಿ ಹಾಲನ್ನ ಕೂಡ ಉಪಯೋಗಿಸಿ ಮಾಡ್ಕೋಬಹುದು. ದೀರು ಇನ್ನೂ ಚಿಕ್ಕವನಲ್ವಾ, ಇವಾಗ ತಾನೇ ಅವನಿಗೆ 1 ಇಯರ್ ಕಂಪ್ಲೀಟ್ ಆಗಿದೆ. ಸೊ ಅದಕ್ಕಾಗಿ ನಾನು ಫಸ್ಟು ನೀರಿನಲ್ಲೇ ಕುದಿಸ್ಕೊಳ್ತೀನಿ.
ಒಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ.
ಉಪ್ಪು ಬದಲಾಗಿ ಬೆಲ್ಲ ಕೂಡ ಉಪಯೋಗಿಸ್ಕೋಬಹುದು. ಅಂದರೆ ನಿಮ್ಮ ಮಕ್ಕಳು ಯಾವ್ದು ಇಷ್ಟಪಡ್ತಾರೋ ಅದರಂತೆ ಮಾಡ್ಕೋಬಹುದು. ಈ ರೀತಿ ಗಂಟುಗಳೇನು ಇಲ್ದಲೆ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಇದನ್ನು ಕುದಿಸ್ಕೋಬೇಕು. ಇದು ದೀರುಗೆ ತಿನ್ನಿಸ್ತಾ ಇರೋದ್ರಿಂದ ಸರಿ ರೂಪದಲ್ಲಿ ತಯಾರಿಸ್ಕೊಂಡಿದ್ದೀನಿ. 5 ನಿಮಿಷ ಆದಮೇಲೆ ಸ್ಟೌನ ಆಫ್ ಮಾಡ್ಕೊಂಡ್ಬಿಟ್ಟು ಇದು ಸ್ವಲ್ಪ ತಣ್ಣಗಾದ್ಮೇಲೆ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ದೀರುಗಂತೂ ಇದು ಇಷ್ಟ ಆಗತ್ತೆ. ನಾನು ವಾರದಲ್ಲಿ ಒಂದು 2ರಿಂದ 3 ಸಲ ಅಂತೂ ಮಾಡಿಕೊಡ್ತಾನೆ ಇರ್ತೀನಿ. ದಿನಾಲೂ ಕೊಡ್ಬೋದು, ಬಟ್ ಒಂದೇ ಫುಡ್ಡು ದಿನ ಕೊಡೋದ್ರಿಂದ ಮಕ್ಕಳಿಗೂ ಬೋರ್ ಆಗತ್ತೆ ಅನ್ನೋದಕ್ಕೋಸ್ಕರ ಅವಾಗವಾಗ ಮಾಡ್ಕೊಡ್ತೀನಿ. ನಾನು ಈ ಸರಿಯನ್ನ Millex Mother Root ಬಳಸಿ ತಯಾರಿಸಿದ್ದೀನಿ. ಹಾಗೆ ಇದು 100% Natural, ಯಾಕೆಂದರೆ ಇದರಲ್ಲಿ ಪ್ರಿಸರ್ವೇಟಿವ್ಸ್, ಆರ್ಟಿಫಿಷಿಯಲ್ ಕಲರ್ಸ್ ಮತ್ತು ಶುಗರು, ಫ್ಲೇವರ್ಸ್ ಆ್ಯಂಡ್ ಅಡಿಟಿವ್ಸ್ ಏನೂ ಇರೋದಿಲ್ಲ. ಇದರಲ್ಲಿ ಮಕ್ಕಳಿಗೆ ಬೇಕಾಗಿರುವಂತಹ ಮಿನರಲ್ಸ್, ಪ್ರೋಟೀನ್ಸ್ ಮತ್ತು ನ್ಯೂಟ್ರಿಯೆಂಟ್ಸ್ ಸಿಗುತ್ತೆ. ಇನ್ನು ಹಾಗೆ ಇಲ್ಲಿ ಬಳಸಿರುವಂತಹ ಇಂಗ್ರೀಡಿಯೆಂಟ್ಸ್ ಎಲ್ಲವೂ ಕೂಡ ಮಕ್ಕಳಿಗೆ ಇದು ಕೊಡಲೇಬೇಕಾದಂಥದ್ದು.
ನೀವು ಇದನ್ನ 6 ತಿಂಗಳ ಮಕ್ಕಳಿಂದ 1-1.5 ವರ್ಷ ಮಗುಗೆ ಕೊಡೋದಾಯ್ತು ಅಂದ್ರೆ ಸರಿ ರೂಪದಲ್ಲಿ ಕೊಡ್ಬೋದು. ಅದಕ್ಕಿಂತ ದೊಡ್ಡ ಮಕ್ಕಳಿಗೆ ನೀವು ಗಂಜಿ ರೂಪದಲ್ಲಿ ಅಥವಾ ಪಾಯಸದ ರೂಪದಲ್ಲಿ ಲೋಟಕ್ಕೆ ಹಾಕಿ ಕೊಡ್ಬೋದು. ಅಂದ್ರೆ ಸ್ವಲ್ಪ ತೆಳುವಾಗಿ ಮಾಡಿ ಕೊಡ್ಬೋದು. ನೀವು ಕೂಡ ಈ ಮದರ್ ರೂಟ್ ಮಿಲೆಟ್ ಮಿಕ್ಸ್ ಅನ್ನ ತಗೋಬೇಕು ಅನ್ಕೊಂಡ್ರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಹಾಗೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿರ್ತೀನಿ. ನೀವು ಡೈರೆಕ್ಟ್ ಆಗಿ ಕಾಲ್ ಮಾಡಿ ಕೂಡ ಆರ್ಡರ್ ಮಾಡ್ಕೋಬಹುದು.
ಫ್ರೆಂಡ್ಸ್, ಇನ್ನು ಈಗ ತಾನೇ ಎಲ್ಲ ಕೆಲಸ ಮುಗೀತು. ಹಾಗೆ ಇವತ್ತು birthday candid video ಕೂಡ ರೆಡಿ ಆಗಿದೆ. ಈ ವಿಡಿಯೋ ಬರೋದು ಸ್ವಲ್ಪ ಲೇಟ್ ಆಯಿತು, ಯಾಕೆಂದರೆ ಅದು ಎಡಿಟಿಂಗ್ ಮಾಡಲಿಕ್ಕೆ ಮತ್ತು ನಮಗೂ ಸ್ವಲ್ಪ ಟೈಮ್ ಸಾಕಾಗಲಿಲ್ಲ. ಯಾಕೆಂದರೆ ರಿಲೇಟಿವ್ಸ್ ಎಲ್ಲರೂ ಇದ್ದರು, ಅವ್ರನ್ನೆಲ್ಲ ಕಳಿಸ್ಕೊಟ್ವಿ. ಅದಾದಮೇಲೆ ಸ್ವಲ್ಪ ನಮ್ಮ ಕೆಲಸಗಳೆಲ್ಲ ಪೆಂಡಿಂಗ್ ಇತ್ತು. ಸೊ ಟೈಮ್ ಅಷ್ಟಾಗಿ ನಮಗೆ ಸಾಕಾಗಲಿಲ್ಲ ಅದೆಲ್ಲ ಮಾಡಲಿಕ್ಕೆ. ಸ್ವಲ್ಪ ಫ್ರೀ ಆದಮೇಲೆ ಹಾಕೋಣ ಅಂಥೇಳಿ ಸುಮ್ಮನಾದ್ವು. ಅದಕ್ಕಾಗಿ ಇವತ್ತು ಕಂಪ್ಲೀಟ್ ವಿಡಿಯೋ ಎಡಿಟ್ ಆಗಿದೆ. ಸೊ ಇದೇ ವಿಡಿಯೋದಲ್ಲೇ ಹಾಕಿದ್ದೀನಿ, ಒಂದ್ಸಲ ಹೋಗಿ ನೋಡ್ಕೊಂಡು ಬನ್ನಿ, ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ.
Friends, birthday candid video ನೋಡ್ಕೊಂಡು ಬಂದ್ರ ಹೇಗನ್ನಿಸ್ತು? ಸೊ ನಿಮ್ಗೆ ಏನು ಇಷ್ಟ ಆಯಿತು ಅದರಲ್ಲಿ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ, ನನಗೂ ಖುಷಿ ಆಗತ್ತೆ. ನಿಜವಾಗ್ಲೂ ನನಗೆ ಅದು ನೋಡೋದೇ ತುಂಬ ಚೆನ್ನಾಗಿ ಅನ್ನಿಸ್ತು. ಅಂದರೆ ಈಗ ನಮ್ಮ ಚಿನ್ನಿಮ ಬರ್ತಡೇ ಬೇರೆ ಥರ ಆಯಿತು, ದೀರುದೇ ಬೇರೆ ಥರ ಆಯಿತು, ಒಂಥರ ಚೆನ್ನಾಗಿದೆ. ಅಂದರೆ ತುಂಬ ಗ್ರ್ಯಾಂಡ್ ಆಗೋ ಅಲ್ಲದೆ ತುಂಬ ಸಿಂಪಲ್ ಆಗಲ್ದೆ, ಸೊ ಎಲ್ಲರೂ ನಾವು ಚೆನ್ನಾಗಿ ಎಂಜಾಯ್ ಮಾಡೋ ರೀತಿಯಾಗಿ ಅವನ ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಎಲ್ರಿಗೂ ಖುಷಿ ಆಯಿತು, ಹಾಗೆ ನಿಮಗೂ ಕೂಡ ಖುಷಿಯಾಗಿದೆ ಅಂದ್ಕೊಳ್ತೀನಿ. ಆ್ಯಂಡ್ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಡ್ರೈ ಫ್ರೂಟ್ಸ್ ಸ್ಟೇಷನ್ ಎಲ್ಲ ಖಾಲಿಯಾಗಿತ್ತು, ಅದನ್ನೆಲ್ಲ ರೀಫಿಲ್ ಮಾಡ್ತಾ ಇದ್ದೀನಿ ನಾನೀಗ. ಫ್ರೆಂಡ್ಸ್, ಈ ಥರ ಖಾಲಿಯಾಗಿರುವಂತಹ ಡ್ರೈ ಫ್ರೂಟ್ಸ್ನೆಲ್ಲ ನಾನು ಅವಾಗವಾಗೆ ರಿಫಿಲ್ ಮಾಡ್ಕೊಳ್ತೀನಿ. ನಾನು ಡ್ರೈ ಫ್ರೂಟ್ಸ್ ಎಲ್ಲ ಬಂದ್ಬಿಟ್ಟು ಈ ಸೆಕ್ಷನಲ್ಲಿ ಇಡ್ತೀನಿ. ಯಾಕೆ ಗೊತ್ತಾ? ಚಿನಿಮಾಗೆ ದೀರುಗೆ ಕೈಗೆ ಎಟ್ಬೇಕು ಆ್ಯಂಡ್ ಅವ್ರು ನೋಡಿದ ತಕ್ಷಣ ನಂಗೆ ಅದು ಬೇಕು ಅದು ಬೇಕು ಅಂತ ಹೇಳ್ಕೊಳ್ತಾರೆ. ಈಗ ದೀರು ಕೂಡ ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದರಲ್ಲಿ ಅವನಿಗೆ ಬ್ಲೂಬೆರಿ ಅಂದರೆ ತುಂಬ ಇಷ್ಟ ದೀರುಗೆ. ಸೊ ಅವನು ಈಗ ಮುಂದೆ ಬರ್ತಾನಲ್ವ, ಕಿಚನಲ್ಲೆಲ್ಲ ಓಡಾಡ್ತಾನಲ್ಲ, ಸರ್ರಂತ ಇಲ್ಲಿ ಡ್ರೈ ಫ್ರೂಟ್ಸ್ ಹತ್ರ ಬಂದ್ಬಿಟ್ಟು ಇದು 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 ಅಂತ ಕೇಳ್ತಾನೆ. ಸೊ ಅದಕ್ಕೆ ಅವಾಗವಾಗ ನಾನು ಏನು ಮಾಡ್ತೀನಿ ಗೊತ್ತಾ, ಒಂದೆರಡು ಬ್ಲೂಬೆರಿನ ಜಸ್ಟ್ ಹಿಂಗೆ ಕೈಯಿಂದ ಕಿವುಚ್ಬಿಟ್ಟು ತಿನ್ನಿಸ್ತೀನಿ. ಸ್ವಲ್ಪ ಹುಳಿ ಹುಳಿ ಆಗಿರುತ್ತಲ್ವ, ಮಕ್ಳಿಗೆ ತುಂಬ ಇಷ್ಟ ಆಗತ್ತೆ. ಏನೋ ನಮ್ಮ ಚಿನ್ನಿಮಾ ಕೆಲವೊಂದ್ಸಲ ಪಿಸ್ತಾ ಕೇಳ್ತಾ ಇರ್ತಾಳೆ.
ಅದು ಬಾಟಿಲ್ ಓಪನ್ ಮಾಡಿ ಹಿಂಗೆ ಕೈಯಲ್ಲಿ ಕೊಟ್ಬಿಡ್ತೀನಿ, ತಗೋ ಎಷ್ಟು ಬೇಕು ಅಂತ. ಓನ್ಲಿ 4-5 ಅಷ್ಟೇ, ಜಾಸ್ತಿ ತೊಗೊಳಂಗಿಲ್ಲ. ಆಮೇಲೆ ಇದು ಅಷ್ಟೇ, ಎಷ್ಟು ಬೇಕು ತಗೋ ಅಂದ್ರೆ ಜಾಸ್ತಿ ತೊಗೊಳಂಗಿಲ್ಲ.
ಇದೆಲ್ಲ
ಅದು ಇಷ್ಟ, ಒಂದು ಸ್ಪೂನ್ ಆರ್ 2 ಸ್ಪೂನ್ ಅದು ಅಷ್ಟೇ ತಿನ್ಬೇಕಾ, ಕರೆಕ್ಟಾಗಿ ಅಷ್ಟೇ ತೊಗೊತಾಳೆ, ಜಾಸ್ತಿ ತೊಗೊಳಂಗಿಲ್ಲ. ಇನ್ನೂ ಒಂದು ಇಲ್ಲೇ ಇಟ್ಟಿರ್ತೀವಲ್ಲ, ಅದು ಬಂದ ಕೂಡಲೇ ನೋಡಿದ್ದೆಲ್ಲ ಬೇಕು ನೋಡಿದ್ದೆಲ್ಲ ಬೇಕು ಅಂತಾರೆ ಹುಡುಗರು.
ಹಾಂ
ಈಗ ಇದನ್ನು ನೋಡ್ಬಿಟ್ಟು ಇದು ಬೇಕು ಇದು ಬೇಕು ಇದು ಬೇಕು ಅಂತಾರೆ.
ಹಾಂ
ಅದು ಒಳ್ಳೆ ಹ್ಯಾಬಿಟ್ ಅದು. ಅದಕ್ಕೆ ನಾವು ಅವ್ರ ಕಣ್ಣಿಗೆ ಕಾಣೋ ಥರ ಇಲ್ಲೇ ಇಟ್ಟಿದ್ದು ಒಳ್ಳೇದಾಯ್ತು ನೋಡು.
ಹೌದು, ಇದು ಅದಕ್ಕೋಸ್ಕರ ಅಂತಾನೆ ನಾವು ಇದು ಮಾಡಿಸ್ಕೊಂಡಿರೋವಂಥದ್ದು. ಮಕ್ಳಿಗೆ ಕೈಗೆ ಸಿಗ್ಬೇಕು, ಜೊತೆಗೆ ನಾವು ಕೂಡ ಅಷ್ಟು ಒಳಗಿಟ್ಟಿರ್ತೀವಲ್ವ ಡ್ರೈ ಫ್ರೂಟ್ಸ್ ಎಲ್ಲ, ನೋಡೋದೇ ಇಲ್ಲ. ಕೆಲವೊಂದ್ಸಲ ಏನಾಗ್ಬಿಡುತ್ತೆ ಗೊತ್ತಾ, ಆಮೇಲೆ ತಿನ್ನೋಣ ನಾಳೆ ತಿನ್ನೋಣ ಅಂತ ಹೇಳ್ಬಿಟ್ಟು ಹಾಳಾಗೋಗ್ಬಿಡುತ್ತೆ. ಬಟ್ ಈ ರೀತಿ ಡೈಲಿ ನಾವು ನೋಡೋದ್ರಿಂದ ಏನಾಗತ್ತೆ, ತಿನ್ಬೇಕನ್ನೋ ಇಂಟ್ರೆಸ್ಟು ನಮಗೆ ಬರುತ್ತೆ. ಜೊತೆಗೆ ಸೊ ಅದ್ ನೆನ್ಪು ಮಾಡುತ್ತೆ, ಅದು ನಾವು ಅದು ನೋಡಿದಾಗ ಇದೇ ಇಲ್ಲಿ ಕೂಡ ಅಂತ.
ಇನ್ನೂ ಒಂದೇನಂದ್ರೆ, ನೀನು ಮಾಡ್ತೀಯಲ್ಲ, ನೀನು ಇವತ್ತಿದು ಇದು ಮಾಡು, ನಾನು ನಿನಗೆ ಡ್ರೈ ಫ್ರೂಟ್ಸ್ ಕೊಡ್ತೀನಿ.
ಹಾಂ,
ಹಾಂ, ಇಲ್ಲಿ ಹೋಗಿ ಅದೆಲ್ಲ ಮಾಡ್ಕೊಂಬ, ಅದು ಡ್ರೈ ಫ್ರೂಟ್ಸ್ ಕೊಡ್ತೀನಿ.
ಹೌದು.
ಹಂಗೆ ಇಂಟ್ರೆಸ್ಟ್ ಅದ್ರ ಮೇಲೆ. ಈಗ ಕೆಲವು ಜನರು ಚಾಕ್ಲೇಟ್ ಕೊಡ್ತೀನಿ, ಕುರ್ಕುರೆ ಕೊಡಿಸ್ತೀನಿ, ಜ್ಯೂಸ್ ಕುಡಿಸ್ತೀನಿ, ಈ ಥರ ಅದೇನು ಕೂಲ್ ಡ್ರಿಂಕ್ಸ್ ಈ ಥರ ಹೇಳ್ಬಿಡ್ತಾರೆ.
ಹ್ಮ್ ಹ್ಮ್
ಅವ್ರ ತಲೆಯಲ್ಲಿ ಏನಂದ್ರೆ, ಓ ಅದು ಗ್ರೇಟ್, ನಾವು ಕೆಲಸ ಮಾಡಿದ್ರೆ ಅದು ನಮಗೆ ಟ್ರೋಫಿ ಇದ್ದಂಗೆ ಅಂತ ಫೀಲ್ ಆಗ್ತಾರೆ.
ಕೊಡ್ತಾರೆ ಹ್ಮ್
ಅದ್ರ ಬದಲಾಗಿ ನಾವು ಡ್ರೈ ಫ್ರೂಟ್ಸ್ ಕೊಡ್ತೀವಿ ಅದು ಇದು ಅಂದಾಗ, ಇದೇ ಟ್ರೋಫಿ ಅಪ್ಪ, ಇದು ಕಂಡಾಗೆಲ್ಲ ತಿನ್ನಬೇಕು
ಹ್ಮ್
ಹೌದು.
ಇದ್ರದ್ದು ರೆಸ್ಪೆಕ್ಟ್ ಅನ್ನೋದು ಕ್ರಿಯೇಟ್ ಆಗುತ್ತೆ.
ಸೊ ಅದು ಮಕ್ಕಳಲ್ಲಿ ನಾವು ಚಿಕ್ಕ ವಯಸ್ಸಿಂದಾನೇ ಅಭ್ಯಾಸ ಮಾಡಿಸಿದೀವಿ ಅನ್ಕೊಳ್ಳಿ, ನಮ್ಗೆ ಈಸಿ ಆಗತ್ತೆ ಮುಂದೆ. ಇಲ್ಲ ಅಂತ ಹೇಳಿದ್ರೆ ಹೊರಗಡೆ ಏನ್ ಕೇಳ್ತಾರೋ ಕಂಡಿದ್ದೆಲ್ಲ ತಿನ್ಸ್ಬೇಕಾಗತ್ತೆ. ಇವಾಗ ಇನ್ನೊಂದೇನ್ ಗೊತ್ತಾ, ನಾನು ಎಲ್ಲಾದ್ರೂ ಹೊರಗಡೆ ಹೋಗ್ತೀನಿ, ತೋಟಕ್ಕೆ ಹೋಗ್ತೀನಿ ಅಥವಾ ಹೊರಗಡೆ ಎಲ್ಲಾದ್ರೂ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಅನ್ಕೊಳ್ಳಿ, ಅವಾಗೂ ಕೂಡ ಒಂದು ಡಬ್ಬಿಯಲ್ಲಿ ಇವೆಲ್ಲದನ್ನು ತಗೊಂಡೋಗಿರ್ತೀನಿ ನಾನು. ಅಂದ್ರೆ ಅಲ್ಲಿ ಹೊರಗಡೆ ಸಿಗಲ್ಲ ಅಂತ ಅಲ್ಲ, ಬಟ್ ಮನೆಯಲ್ಲಿ ನಾವು ತಂದಿರ್ತೀವಲ್ವ, ಅದು ದಿನ ಅಭ್ಯಾಸ ಆಗಿರುತ್ತಲ್ವ, ಅದೇ ರೀತಿಯಾಗಿ ಸ್ವಲ್ಪ ಒಂದು ಡಬ್ಬಿಗೆ ಹಾಕೊಂಡು ಹೋಗಿರ್ತೀನಿ, ಅದನ್ನೇ ತಿನ್ಲಿಕ್ಕೆ ಕೊಡ್ತೀನಿ. ಸೊ ಈ ಥರ ನಾನು ಫಸ್ಟಿಂದ ಅಭ್ಯಾಸ ಮಾಡಿಸಿರೋದ್ರಿಂದ ಸೊ ಮುಂದೆ ಅವರು ಬೆಳೆಯುವಂಥ ಸಮಯದಲ್ಲಿ ಅವ್ರಿಗೂ ಕೂಡ ತುಂಬ ಅನುಕೂಲ ಆಗುತ್ತೆ. ಆದಷ್ಟು ಹೊರಗಡೆದು ತಿನ್ನೋದಕ್ಕಿಂತ, ಅಂದರೆ ಈ ಚಾಕ್ಲೇಟ್ಸ್, ಜಾಸ್ತಿ ಆಯಿಲ್ ಇರುವಂತಹ ಪದಾರ್ಥಗಳೆಲ್ಲ ಕೊಡೋದಕ್ಕಿಂತ ಸೊ ಈ ಥರ ಡ್ರೈ ಫ್ರೂಟ್ಸ್ ಎಲ್ಲ ಸ್ವಲ್ಪ ಸ್ವಲ್ಪ ತಿನ್ನೋದು ಒಳ್ಳೇದು ಮಕ್ಕಳಿಗೆ. ಹಂಗಂತ ಹೇಳ್ಬಿಟ್ಟು ಹೊರಗಡೆದು ಏನು ಕೊಡಲ್ಲ ಅಂತಲ್ಲ. ಈಗ ನೋಡಿ, ಏನೋ ಯಾರಾದರೂ ಗಿಫ್ಟ್ ಕೊಟ್ಟಿರ್ತಾರೆ ಚಾಕ್ಲೇಟ್ಸ್ ಅಥವಾ ಏನಾದರೂ ಬೇರೆದೇನಾದರೂ ತಿನ್ಲಿಕ್ಕೆ ಸ್ವೀಟ್ಸ್ ಕೊಟ್ಟಿರ್ತಾರಲ್ವ, ಸೊ ಅಂಥದ್ದು ಕೊಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ಕೆಲವೊಂದ್ಸಲ ಹೊರಗಡೆ ಹೋಗಿರ್ತೀವಿ, ತಿನ್ಲೇಬೇಕಾದ ಪರಿಸ್ಥಿತಿ ಬರುತ್ತೆ, ಅನಿವಾರ್ಯ ತಿನ್ಲೇಬೇಕಾಗತ್ತಲ್ವ, ಸೊ ಅಂಥ ಟೈಮ್ನಲ್ಲಿ ಕೊಡಿಸೇ ಕೊಡಿಸ್ತೀವಿ. ಬಟ್ ಆದಷ್ಟು ನಾವು ಮನೆಯದೇ ಪ್ರಿಫರ್ ಮಾಡ್ತೀವಿ ಹೊರಗಡೆ ಹೋದಾಗ, ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೆ. ಇನ್ನು ನಾವು ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಅಷ್ಟೇ, ನಾನು ಏನಾದರೂ ತಿಂಡಿ ಮಾಡಿರ್ತೀನಲ್ವ, ಸ್ವಲ್ಪ ನಟ್ಸ್, ಎಲ್ಲ ಥರದ ನಟ್ಸು ನನಗೆ 1 ಟೇಬಲ್ ಸ್ಪೂನು, ರಾಜುಗೆ 1 ಟೇಬಲ್ ಸ್ಪೂನ್ ಸರ್ವ್ ಮಾಡ್ತೀನಿ. ನೀವು ನೋಡಿರ್ಬೋದು ನನ್ನ ಹಿಂದಿನ ವ್ಲಾಗ್ನಲ್ಲಿ ಫುಡ್ಡೆಲ್ಲ ಸರ್ವ್ ಮಾಡಬೇಕಾದ್ರೆ ಒಂದು ಸ್ಪೂನ್ ಹಾಕಿರ್ತೀನಿ. ಏನು ಡಾಕ್ಟ್ರ್ ಹೇಳಿದಾರಾ ಅಂತ ಹೇಳಿ ಕೆಲವರು ಕೇಳಿದರು, ಡಾಕ್ಟ್ರ್ ಏನು ಹೇಳಿಲ್ಲ, ಬಟ್ ಏನಂದರೆ ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ. ತಗೊಳ್ಳೋದು ಒಳ್ಳೇದೇ, ಇಲ್ಲ ಅಂತಲ್ಲ. ಸೊ ಅದೇನೋ
ಒಂಥರ ಬ್ರೇಕ್ಫಾಸ್ಟಲ್ಲಿ ಉಪ್ಪಿನಕಾಯಿ ಇದ್ದಂಗೆ.
ಉಪ್ಪಿನಕಾಯಿ ಇದ್ದಂಗೆ. ಇನ್ನೊಂದೇನು ಗೊತ್ತಾ, ಬೆಳಗ್ಗೆ ಟೈಮ್ನಲ್ಲಿ ನನಗೆ ಸ್ವೀಟ್ಸ್ ತಿನ್ನಬೇಕು ಅಂತ ಹೇಳಿ ಕ್ರೇವಿಂಗ್ಸ್ ಜಾಸ್ತಿ ಆಗತ್ತೆ. ಸೊ ಸ್ವೀಟ್ ಬದಲಾಗಿ ಇದು ಕೂಡ ಸಿಹಿಯಾಗೇ ಇರುತ್ತಲ್ವ, ಅದರಲ್ಲಿರುವಂಥ ಬ್ಲೂಬೆರ್ರಿ ಮತ್ತು ಇನ್ನು ಕೆಲವೊಂದು ಬೆರ್ರೀಸ್ ಎಲ್ಲ ಇದೆ, ಸೊ ಡೇಟ್ಸು ಇದೆಲ್ಲ ಸ್ವೀಟಾಗೇ ಇರುತ್ತಲ್ವ, ನಾನು ಅದರಿಂದ ಉಂಡೆ ಮಾಡಿಬಿಡ್ತೀನಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು. ಸೊ ಯಾವಾಗ ಯಾವಾಗ ಸಿಹಿ ತಿನ್ಬೇಕಂತ ಅನ್ಸುತ್ತಲ್ಲ, ಅಂಥ ಟೈಮ್ನಲ್ಲಿ ಒಂದು ಲಡ್ಡು ತಿಂದ್ಬಿಡ್ತೀನಿ. ಸೊ ಈ ಥರ ಅಭ್ಯಾಸ ನಿಧಾನಕ್ಕೆ ನಮ್ಮ ಫ್ಯಾಮ್ಲಿಗೆ ಮಾಡಿಸ್ಕೊಂಡ್ವಿ. ಆ್ಯಂಡ್ ಇನ್ನು ಇವತ್ತಿನ ವ್ಲಾಗ್ ಅಂತೂ ಇಲ್ಲೇ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇನ್ನು ಇದಿಷ್ಟು ಉಳಿದಿದೆ, ಫಸ್ಟ್ ಇದು ಖಾಲಿ ಮಾಡಿಬಿಡ್ತೀವಿ, ಅದು ಫುಲ್ ಇದೆ ಅಲ್ವಾ, ಸೊ ಇದು ಇನ್ನೊಂದು ಡಬ್ಬಿಗೆ ಹಾಕಿ ಖಾಲಿ ಮಾಡ್ತೀವಿ. ಇವತ್ತಿನ ವ್ಲಾಗ್ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಆ್ಯಂಡ್ ಹಾಗೆ ಹೇಗಿತ್ತು ಈ ವ್ಲಾಗ್ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.